ಮುಳಬಾಗಿಲು ತಾಲೂಕಿನಲ್ಲಿ ಮುಂಗಾರು ಮಳೆ ಮುಂಚಿತವಾಗಿ ವಾರದಿಂದ ಮಳೆ ಬೀಳ್ತಾ ಇದೆ. ಆದರೆ ನಮ್ಮ ರೈತಾಪಿ ಜನಕ್ಕೆ ನೀರು ಶೇಖರಣೆ ಆಗ್ತಾ ಇಲ್ಲ. ನೀರು ರಾಜಕಾಲುವೆಗಳು ಮಾಯ ಆಗ್ತಾ ಇದೆ. ಕಾಲುವೆಗಳಿಂದ ಕೆರೆಗಳಿಗೆ ಹೋಗ್ಬೇಕು, ಕೆರೆಗಳಿಂದ ಕೆರೆಗಳಿಗೆ ಹೋಗ್ಬೇಕು ನೀರು. ಆದರೆ ರಾಜಕಾಲುವೆಗಳೆಲ್ಲ ಮಾಯ ಆಗ್ತಾ ಇದೆ. ರಾಜಕಾಲುವೆಯನ್ನ ತೆರವುಗೊಳಿಸ್ಬೇಕು. ಅಲ್ಲಿ ಗಿಡ ಮರ ಗಿಡ ಗಿಡಗಳು ಬೆಳೆದ್ಬಿಟ್ಟು ನೀರು ಹರಿತಾ ಇಲ್ಲ. ಇವಾಗ ನಾವು ನಿಂತಿರೋದು ದಾರಾನಹಳ್ಳಿ ಚಿನ್ನಗೋಪನ್ ಕೆರೆಯಿಂದ ಬರೋ ರಾಜಕಾಲುವೆ ಇದು, ದೊಡ್ಡ ರಾಜಕಾಲುವೆ ಇದು. ಇಲ್ಲಿಂದ ಕಪ್ಪಲ್ ಮಡಗು ಮತ್ತೆ ಮುಂದೆ ನೆಂಗ್ಲಿ ಕೆರೆಗೆ ನೀರು ಹರಿದು ಹೋಗ್ಬೇಕು, ಆದ್ರೆ ಹೋಗ್ತಾ ಇಲ್ಲ. ಇದನ್ನ ಕರ್ತವ್ಯ ಸಾರ್ವ ಕೆರೆಗಳ ಸಂರಕ್ಷಣೆ ಎಲ್ಲರ ಜನರ ಕರ್ತವ್ಯ, ತಾಲೂಕ್ ತಹಸೀಲ್ದಾರ್ ಅವರ ಕರ್ತವ್ಯ, ಪಂಚಾಯಿತಿ ನಮ್ಮ ತಾಲೂಕಿನ ಮೂವತ್ತು ಪಂಚಾಯಿತಿಗಳ ಪಿ ಡಿ ಒಗಳ ಕರ್ತವ್ಯ, ಇ ಒಗಳ ಕರ್ತವ್ಯ, ಸರ್ವೆ ಡಿಪಾರ್ಟ್ಮೆಂಟ್ ಅವರ ಕರ್ತವ್ಯ. ಆದ್ರೆ ಯಾರು ಗೋಜಿಗೆ ಹೋಗ್ತಾ ಇಲ್ಲ. ಈ ಮಳೆಯ ನೀರನ್ನು ಶೇಖರಣೆ ಮಾಡಿದ್ರೆ ತಾಲೂಕಿನಲ್ಲಿ ಎರಡು ಬೆಳೆ ಭತ್ತ ಬೆಳೆ ಆಗುತ್ತೆ. ಕೆರೆಗಳ ತುಂಬಿದ್ರೆ ಹಸು ಕರುಗಳಿಗೆ ನೀರು ಸಿಗುತ್ತೆ ಒಂದು ವರ್ಷ ಪೂರ್ತಿ. ಮತ್ತೆ ನಮ್ಮ ತಾಲೂಕಿನಲ್ಲಿ ಎರಡು ಸಾವಿರ ಅಡಿಗೆ ಹೋಗ್ಬೇಕು ಬೋರ್ವೆಲ್ ಅಲ್ಲಿ, ಭೂಗರ್ಭದಲ್ಲಿ ಎರಡು ಸಾವಿರ ಎರಡು ಸಾವಿರ ಇನ್ನೂರು ಅಡಿಗೆ ಹೋದ್ರೆ ಮಾತ್ರ ನೀರು ಸಿಗ್ತಾ ಇದೆ. ಆ ಬೋರ್ವೆಲ್ ರೀಚಾರ್ಜ್ ಆಗ್ಬೇಕಾದ್ರೆ ನಾವು ಈ ಮಳೆಗಾಲದ ಈ ವರುಣ ದೇವನ ನೀರನ್ನು ಸ್ಟೋರ್ ಮಾಡಬೇಕು, ಕಾಪಾಡಬೇಕು. ಕಾಪಾಡ್ತಾ ಇಲ್ಲ. ಇಡೀ ನೀರು ಈ ಕಡೆಯಿಂದ ಇವಾಗ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಿಂದ ನೆಂಗ್ಲಿಗೆ ಹೋಗಿ ನೆಂಗ್ಲಿಂದ ಪೂರ್ತಿ ರಸ್ತೆಯಿಂದ ರಸ್ತೆ ಕಾಲುವೆಗಳಿಂದ ಆ ಇದಕ್ಕೆ ಮಹಡಿ ಕೆರೆಗೆ ಹೋಗ್ತಾ ಇದೆ. ಆಂಧ್ರದ ಮಹಡಿ ಕೆರೆ ತುಂಬ ಹೋಗ್ಬಿಡುತ್ತೆ. ಅಲ್ಲಿ ಮೂರು ಬೆಳೆ ತೆಗಿತಾ ಇದ್ದಾರೆ ಮಹಡಿ ಕೆರೆಯಲ್ಲಿ. ಆ ಕಡೆ ಬಂದ್ರೆ ಮಲ್ನಾಯಕನಹಳ್ಳಿ ರಸ್ತೆ, ಬೈಪಲ್ಲಿ ರಸ್ತೆಯಲ್ಲಿ ಊರಿನ ನೀರೆಲ್ಲ ಇಂಡ್ಲ ಕೆರೆಯಿಂದ ನೀರೆಲ್ಲ ಮಲ್ನಾಯಕನಹಳ್ಳಿ ತಿಮ್ಮರಾಜಪಲ್ಲಿಯಿಂದ ಕೈಗಲ್ ಫಾಲ್ಸ್ಗೆ ಹೋಗಿ ಸೇರ್ತಾ ಇದೆ. ಆಂಧ್ರದ ಕೈಗಲ್ ಫಾಲ್ಸ್ಗೆ, ಈ ಕಡೆ ಆಂಧ್ರದ ಮಹಡಿಗೆ ಹೋಗ್ತಾ ಇದೆ. ಇಲ್ಲಿನ ಅಧಿಕಾರಿಗಳಿಗೆ ನಾನು ಸುಮಾರು ಎರಡು ವರ್ಷದಿಂದ ನಾನು ನಮ್ಮ ರೈತ ನಾಯಕರಾದ ನಾರಾಯಣಗೌಡರು, ಬಿಜೆಪಿಯ ಬಾಬು ಮತ್ತೆ ಬಹಳಷ್ಟು ಜನ ರೈತರು ನಾವು ಹೋರಾಟಗಳು ಮಾಡ್ತಾ ಇದ್ದೀವಿ. ತಾಲೂಕು ಆಫೀಸ್ ಮುಂದ್ಗಡೆ ಸ್ಟ್ರೈಕ್ ಮಾಡ್ತಾ ಇದ್ದೀವಿ, ರಾಜಕಾಲುವೆಗಳು ತೆರವು ಮಾಡಬೇಕು ಅಂತ. ತೆರವು ಮಾಡಕ್ ಹೋದ್ರೆ ಕೆಲವರು ಗೂಂಡಾಗಳು ಬಂದು ಅಡ್ಡಿಪಡಿಸ್ತಾ ಇದ್ದಾರೆ ಅಧಿಕಾರಿಗಳಿಗೆ. ಅದಕ್ಕೆ ನಾನು ತಹಸೀಲ್ದಾರಲ್ಲಿ ಇವತ್ತೊಂದು ಮನವಿ ಕೊಟ್ಟಿದ್ದೀನಿ, ಯಾರು ರಾಜಕಾಲುವೆ ತೆರವು ಮಾಡಿಸ್ತಾ ಇದ್ದಾರನ್ನ ಅಧಿಕಾರಿಗಳಿಗೆ ಸರ್ವೆ ಡಿಪಾರ್ಟ್ಮೆಂಟ್ಗೆ ಅಡ್ಡ ಬಂದ್ರೆ ಗೂಂಡಾ ಆಕ್ಟಲ್ಲಿ ಅಂತ ರೌಡಿಗಳನ್ನ ಎಫ್ ಐ ಆರ್ ಹಾಕಿಸಿ ಒಳಗಡೆ ಕೂರಿಸ್ಬೇಕು. ನಾವು ತಾಲೂಕಿನ ನೀರಿನ ಸಮಸ್ಯೆನ ಹಿಂಗೆ ಇದು ಮಾಡ್ಬೇಕಾದ್ರೆ ಈ ಗೂಂಡಾಗಳು ಏನಿದ್ದಾರೆ, ಈ ಮಾಮೂಲಿ ತಗೊಂಡು ಗೂಂಡಾಯಿಸಂ ಮಾಡುವ ಗೂಂಡಾಗಳ ಮೇಲೆ ಎಫ್ ಐ ಆರ್ ಹಾಕಿ ಇಡೀ ತಾಲೂಕಿನ ಐನೂರ ಎಂಬತ್ತೈದು ಕೆರೆಗಳಿಗೆ ಏನು ರಾಜಕಾಲುವೆಗಳಿದೆ, ವಿಶೇಷ ಸವಲತ್ತನ್ನು ನಮ್ಮ ಶಾಸಕರು ಒದಗಿಸ್ಕೊಡ್ಬೇಕು. ಆ ಶಾಸಕರು ಒದಗಿಸ್ಕೊಟ್ರೆ ಆ ಜೆ ಸಿ ಬಿಗಳಿಂದ ಈ ರಾಜಕಾಲುವೆಗಳನ್ನ ತೆರವುಗೊಳಿಸಿ, ತೆರವುಗೊಳಿಸಿದ ಮೇಲೆ ನೀರು ಸರಾಗವಾಗಿ ಅಳಿಯುತ್ತೆ ಮತ್ತೆ ಭೂಮಿಯಲ್ಲೂ ಇಳಿಯುತ್ತೆ. ನಿನ್ನೆ ನಾನು ಸೊನ್ನಾಡಿಯ ಗ್ರಾಮದ ಒಂದು ನೂರ ತೊಂಬತ್ತು ಸರ್ವೆನ ನೂರ ತೊಂಬತ್ತು ಸಬ್ ಒಂದರಲ್ಲಿ ಆರ್ ಐ ಗ್ರಾಮ ಸಹಾಯಕರು ಮತ್ತೆ ವಿಲೇಜ್ ಅಕೌಂಟೆಂಟು ಒಂದು ಎಂಟು ಜನ ಸರ್ವೆ ಡಿಪಾರ್ಟ್ಮೆಂಟ್ ಅವರು ಬಂದು ಬೆಳಗ್ಗೆಯಿಂದ ಐದು ಗಂಟೆವರೆಗೂ ಸರ್ವೆ ಮಾಡಿ ಒಂದು ಮೂವತ್ತಡಿ ಉದ್ದ, ಮೂವತ್ತು ಮೂವತ್ತೈದು ನಲವತ್ತೈದು ಅಡಿ ಉದ್ದದ ಒಂದು ರಾಜಕಾಲುವೆ, ಹದಿನಾರು ಅಡಿ ರಾಜಕಾಲುವೆಯನ್ನು ತೆಗೆದ್ರು. ಸಂಜೆ ಬಂದು ಒಂದು ಇಪ್ಪತ್ತು ಜನ ಗೂಂಡಗಳು ಗಲಾಟೆ ಮಾಡಿದ್ದಾರೆ. ಅದರಿಂದ ನಾನು ಕೇಳ್ತಾ ಇರೋದು ತಹಸೀಲ್ದಾರ್ ಅವರನ್ನ ನಾನು ಅರ್ಜಿ ಕೊಟ್ಟಿದ್ದೀನಿ. ಆ ಇಪ್ಪತ್ತು ಜನರ ಮೇಲೆ ಗೂಂಡಾ ಆಕ್ಟ್ ಮೇಲೆ ಕೇಸ್ ಫೈಲ್ ಮಾಡಿ ಎಫ್ ಐ ಆರ್ ಹಾಕಿದ್ರೆ ಮಾತ್ರ ಈ ತಾಲೂಕಲ್ಲಿ ನೀವು ರಾಜಕಾಲುವೆಗಳು ಮತ್ತು ಕೆರೆಗಳನ್ನು ಉಳಿಸ್ಕೊಳ್ಳೋದಕ್ಕಾಗುತ್ತೆ. ಈ ಬಗ್ಗೆ ಕ್ರಮ ತಗೋಬೇಕು ಅಂತ ಆಗ್ರಹಿಸ್ತಾ ಇದ್ದೀನಿ. ರೈತರಿಗೆ, ಜನಕ್ಕೆ ಅನುಕೂಲ ಆಗಬೇಕು ಅಂತ ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನ ಬೇಡ್ಕೊಳ್ತಾ ಇದ್ದೀನಿ.